ಯಜಮಾನ ನಿಮ್ದ ಏನು ಹೇಳಿದಿರಾ? ಹಾಂ, 25. ವರಿನಾ? ಹಸಿನ ಮೆಣ್ಕ ಕಟ್ಸು. ಯಾವೂರು? ಕಲ್ಕೆರೆ. ಹಾಂ ಹಾಂ. ನರ್ಸಿಗೆ ಏನು ಹೇಳಿದ್ಯಾ?
56.
56,000. ಅಲ್ಲೋ?
ಅಲ್ಲಿ ಕಡೆ.
ಕಡೆಯಲ್ಲೂ. ಎಷ್ಟನೇ ಸೋಲು? ಎಷ್ಟನೇ ಸೋಲು?
ಇದಕ್ಕೆ ಎರಡನೇ ಸಲ.
ಎರಡನೇದು. ಹಾಂ ಹಾಂ. ಯಾವೂರು?
ಚನ್ನಪಟ್ಟಣ.
ಚನ್ನಪಟ್ಟಣ. ಕರು ಇಲ್ವಾ?
ಗಬ್ಬ.
ಗಬ್ಬ ಐತೆ. ನಿಮ್ಮ ಹೆಸರು?
Arun Kumar.
Arun Kumar. Phone number ಹೇಳಿ.
80888 15681.
ಹಾಂ. ನಿಮ್ಮವ?
ನಮ್ಮ ಕಣ.
ನಿಮ್ಮವಲ್ವ? ಅಣ್ಣ ನಿಮ್ಮವ?
ಹಾಂ,
ಏನು ಹೇಳಿದ್ರ?
78.
ಹಾಂ, 78,000.
78.
ವರಿಗಳ ಕಟ್ಸೋ?
ಓರಿ.
ವರಿಗಳು. ಯಾವೂರು? ಯಾವೂರು?
ಚಾಕೇನಹಳ್ಳಿ.
ಹಾಂ, ಚಾಕೇನಹಳ್ಳಿ.
ಚಾಕೇನಹಳ್ಳಿ.
ಹಾಂ ಹಾಂ. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
72.
72 ಬಂದರೆ ಬಿಡ್ತೀರಾ?
ಅಣ್ಣ ಏನು ಹೇಳಿದ್ರ?
95.
95,000. ವರಿಗಳ?
ಹಾಂ, ವರಿ. ಹಾಂ, ವರಿ. ಒಂದು ಕೇಳೋದ ಇಲ್ಲಿ.
ಯಾವೂರು?
ಹಾಂ.
ಯಾವೂರು?
ಚಂದ್ರಪಟ್ಟಣ.
ಚಂದ್ರಪಟ್ಟಣ.
ಹಾಂ.
75,000.
95,000.
95,000ನಾ? ನಿಮ್ಮ ಹೆಸರು?
ಮಂಜು.
ಮಂಜು. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
85.
85 ಬಂದರೆ ಬಿಡ್ತೀರಾ? 95 ಹೇಳ್ತಾ ಇದ್ರೆ 85 ಬಂದರೆ ಬಿಡ್ತೀರಾ? ಯಜಮಾನ ಏನು ಹೇಳಿದ್ರ?
68.
68,000. ವರಿ ಕರುಗಳ ಕಟ್ಸೋ?
ವರಿ.
ವರಿಗಳು. ಏನು ಒಂದು ವರ್ಷದ ಒಳಗಾವ? ಎಷ್ಟು ತಿಂಗಳು?
ಒಂದು ವರ್ಷದ ಮೇಲೆ.
ಒಂದು ವರ್ಷದ ಮೇಲೆ ಆಯ್ತಾ?
ಒಂದು ವರ್ಷದ 2 ತಿಂಗಳು.
ಯಾವೂರು?
ಚಂದ್ರಪಟ್ಟಣ.
ಚಂದ್ರಪಟ್ಟಣ. ಹಾಂ ಹಾಂ.
ಏನ್ ಹೇಳ್ತಾ ಇದ್ದಪ್ಪ ಕಟ್ಸ್ಗೆ?
50,000. ಕಟ್ಸೋ?
ಹ್ಞೂ, ಕಟ್ಸು ಸ್ವಾಮಿಯರೇ.
ಕಟ್ಸು 50,000. ಯಾವೂರು?
ಬೆಳ್ಳೂರು.
ಬೆಳ್ಳೂರು. ಅವು ನಿಮ್ಮವ?
ಹಾಂ.
ಇವಕ್ಕೆ ಹೇಳಿದ್ರ?
ಅವು ಅಷ್ಟೇ 50.
50,000. ಇದು ನಿಮ್ದಾ?
ಹಾಂ.
ಇವಕ್ಕೆ ಹೇಳಿದ್ರ?
ಇದು 25.
25,000. ಅದು ನಿಮ್ದಾ?
ಅವು ಆ ಕಡೆ ಅವ್ರೆ.
ಆ ಕಡೆ ರವ.
ಅಲ್ಲಿ ಅಲ್ಲಿ ಅವ್ರೆ.
ಇದು 25,000.
ಗಂಟು ಆಗಲ್ಲ ಕಣ ನನಗೆ. ನಿನ್ನ ನಂಬಿಕೆ ಬುದ್ಧಿ ಇದೆ ನನಗೆ. ನಾನು ಏನೋ ಈಗ ಬಂದು ನಾನು 500 ಸಿಕ್ಕದಷ್ಟೇ ನನಗೆ.
ಯೂಟ್ಯೂಬ್ ಬಿಡ್ತೀರಿ ಇವತ್ತು ಬರ್ತದ?
ಹ್ಞೂ.
ಹಿಂಗಾದ್ರೆ ಹಿಡ್ಕೊಂಡೋಗಿ.
ನಿಮ್ಮವ ಅಲ್ವಾ?
ಅವರವಂತ.
ನಿಮ್ಮವ ಏನು ಹೇಳಿದ್ರ? 1.75. ಅಲ್ಲೋ? ನಾಲ್ಕಲ್ಲು. ಯಾವೂರು? ತುಮಕೂರು. ತುಮಕೂರು ಹತ್ರ ಹೊನ್ನುಡಿಕೆ. ಇದು ನಿಮ್ದಾ? ಏನು ಹೇಳಿದ್ರ? 75,000. ಇವರೇ ನಿಮ್ದಾ? ಅಲ್ಲ. ನಿಮ್ಮವ ಏನು ಹೇಳ್ತಿದ್ರ?
1.25.
1.25 ಹೇಳ್ತಿದ್ರ. ವರಿಗಳು ಅಲ್ಲೋ?
ಹಾಂ ಅಣ್ಣ. ಇನ್ನೂ ಮಾಡಿಲ್ಲ ಅಣ್ಣ.
ಅಲ್ಲಿ ಮಾಡಿಲ್ಲ. 1.25. ಲಾಸ್ಟ್ ಎಷ್ಟಕ್ಕೆ ಬಿಡ್ತಾರ?
ಒಂದು 95ರಿಂದ ಮುಂದೆ ಬಂದರು.
95 ಹಿಂದೆ ಮುಂದೆ ಬಿಡ್ತಾರ. ಯಾವೂರು?
ಕೊರಟಗೆರೆ.
ಕೊರಟಗೆರೆ. ಕೊರಟಗೆರೆ ಹತ್ರ ಬುಕ್ಕಪಟ್ನ.
ಬುಕ್ಪಟ್ನ.
ನಿಮ್ಮ ಹೆಸರು?
ಪುನೀತ್.
ಪುನೀತ್.
ಹಾಂ
ಈ ವಾರ ಹತ್ರ ಬಂದಿದ್ರಾ?
ಸರ್, ಇಲ್ಲ ಸರ್, ವಾರ ವಾರ ಬರ್ತಾರೆ.
ವಾರ ವಾರ ಬರ್ತಿತ್ತರ. ಫೋನ್ ನಂಬರ್ ಹೇಳಿ.
9686 1566 91.
9686 1566 91. ಇವು ನಿಮ್ಮವ?
ನಮ್ಮ
ಒಂದು ಜೊತೆ ಮಾತ್ರ ನಿಮ್ಮವ?
ಹಾಂ.
ನಿಮ್ದಾ ಅಲ್ವಾ? ಅಣ್ಣ ಏನು ಹೇಳಿದ್ರ?
ನಮ್ಮವಲ್ಲ ಕಣ.
ನಿಮ್ಮವಲ್ವಾ? Karunada creation. ಇವಕ್ಕೇನು ಹೇಳಿದ್ರ?
ಅವಕ್ಕೆ 1.30 ಹೇಳ್ತೀವಿ.
1.30 ವರಿಗಳು.
ಹೋರಿಗಳು
ಅಲ್ಲೋ?
ಅಲ್ಲಾಗಿಲ್ಲ.
ಅಲ್ಲ ಇಲ್ಲ ಇನ್ನು.
ಇನ್ನೂ ಅಲ್ಲಿ ಮಾಡಿಲ್ಲ. ಯಾವೂರು?
ಮಂಚೇನಹಳ್ಳಿ, ನಾಗಮಂಗ್ಲ, ಬೆಳ್ಳೂರು.
ಹಾಂ, ನಾಗಮಂಗ್ಲ.
ಬೆಳ್ಳೂರು.
ಹಾಂ ಹಾಂ. ಅವು ನಿಮ್ಮವ?
ಅವು ನಮ್ಮವೇ.
ಇವಕ್ಕೇನು ಹೇಳಿದ್ರ?
ಅವಕ್ಕೆ 1.50 ಹೇಳ್ತೀವಿ.
1.50. ಎರಡಲ್ಲ? ಎರಡಲ್ಲ 1.50. ನಾಗಮಂಗ್ಲ.
ಬೆಳ್ಳೂರು ಕಾಸ. ಹಾಂ ಹಾಂ. ಆರಾಮ ಮಾಡವೆ.
ಹ್ಞೂ, ಆರಾಮ್ ಮಾಡೆ.
ಯಾರವ ನಿಮ್ಮವ? ಏನು ಹೇಳಿದ್ಯಾ?
1.80.
1.80. ಅಲ್ಲೋ?
ಇನ್ನೂ ಆಗಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ. 1.80. ಯಾವೂರು?
ಮಂಡ್ಯ.
ಮಂಡ್ಯ. ವಾರ ವಾರ ಬರ್ತಾ ಇರ್ತೀರಾ? ಹ್ಞೂ ಹ್ಞೂ. ಯಾವ ಸಂತೆಗೆ ಹೋಗ್ತಾರ?
ಚುಂಚುಕಟ್ಟೆ, ಚನ್ನಪಟ್ಟಣ ಇವೆಲ್ಲ ಬರ್ತೀವಿ.
ಹಾಂ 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 ಹಾಂ. ಇವು ನಿಮ್ಮವ?
ಅವು ಮುಂದವು ಅಲ್ಲಿ ಫ್ರಂಟ್ ದೊಡ್ಡವು.
ಅವ ದೊಡ್ಡವ? ದೊಡ್ಡವಕ್ಕೆ ಅವಕ್ಕೇನು ಹೇಳಿದ್ರ?
ಅವು 1.60.
1.60. ಹಾಂ. ನೋಡಿ, 1.60 ಹೇಳ್ತಾ ಇದ್ದಾರೆ. ಇದು ಚನ್ನರಾಯಪಟ್ಟಣದವರು.
ಹುಡುಗಿ ಹಾಕ್ರಿ ನಮಗೆ ಕರ ಕರ ಮಲ್ಲಿ ಇರೋದು.